ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಪತ್ರ ಬರಹಗಾರರ ಬೇಡಿಕೆಗಳ ಈಡೇರಿಕೆಗಾಗಿ ಲೇಖನಿ ಸ್ಥಗಿತ ಧರಣಿ. ಹಿರಿಯೂರು ತಾಲೂಕು ದಸ್ತಾವೇಜು ಬರಹಗಾರರ ಸಂಘದ ಅಧ್ಯಕ್ಷ ದೇವರಾಜು ಅವರು ಹೊರ ರಾಜ್ಯಗಳಂತೆ ನಮ್ಮಲ್ಲಿಯೂ ಪತ್ರ ಬರಹಗಾರರಿಗೆ ಪ್ರತ್ಯೇಕ ಲಾಗಿನ್ ನೀಡಬೇಕು, ನೋಂದಣಿ ಆಗುವ ಎಲ್ಲ ದಸ್ತಾವೇಜುಗಳಿಗೆ ಕಡ್ಡಾಯವಾಗಿ ಪತ್ರ ಬರಹಗಾರರ ಅಥವಾ ವಕೀಲರ ಬಿಲ್ ಕಡ್ಡಾಯಗೊಳಿಸಬೇಕು ಮತ್ತು ಪತ್ರ ಬರಹಗಾರರಿಗೆ ಸರ್ಕಾರದ ಅಧಿಕೃತ ಗುರುತಿನ ಚೀಟಿ ನೀಡಬೇಕು ಎಂದು ಒತ್ತಾಯಿಸಿದ್ದಾರೆ. ಹಿರಿಯೂರು ತಾಲೂಕು ಕಚೇರಿ ಆವರಣದಲ್ಲಿ ಸೋಮವಾರ ಪತ್ರ ಬರಹಗಾರರ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಹಿರಿಯೂರು ಉಪನೋಂದಣಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಅವರು ಈ ಮಾತುಗಳನ್ನು ಆಡಿದ್ದಾರೆ.
ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ತಾಲೂಕು ದೊಡ್ಡಘಟ್ಟ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘಕ್ಕೆ ಕ್ಷೀರ ಸಂಜೀವಿನಿ ಯೋಜನೆ ಅಡಿ ಆರು ಲಕ್ಷದ ನಲವತ್ನಾಲ್ಕು ಸಾವಿರ ರೂಪಾಯಿಗಳ ಚೆಕ್ ಅನ್ನು ಸಂಘದ ಹದಿನಾಲ್ಕು ಜನ ಸದಸ್ಯರಿಗೆ ತಲಾ ನಲವತ್ತಾರು ಸಾವಿರ ರುಗಳ ಚೆಕ್ ಅನ್ನು ವಿತರಿಸಲಾಯಿತು. ಇದೇ ಸಂದರ್ಭದಲ್ಲಿ ಲಕ್ಕವನಹಳ್ಳಿ ಬಿಎಂಸಿ ಕೇಂದ್ರಕ್ಕೆ ಶಿಮುಲ್ ನಿರ್ದೇಶಕರಾದ ಬಿಸಿ ಸಂಜೀವ್ ಮೂರ್ತಿರವರು ಭೇಟಿ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರಾದ ತಮಿಳ್ ಸೆಲ್ವಿ ಹಾಗೂ ಆಡಳಿತ ಮಂಡಳಿಯ ಸದಸ್ಯರಾದ ಭಾರತಿ, ರಮ್ಯಾ, ಜಯ, ಚಿನ್ನಮ್ಮ, ಕಾರ್ಯದರ್ಶಿ ಕವಿತಾ ಅವರು ಉಪಸ್ಥಿತರಿದ್ದರು.
ಸುಮಾರು ಸರಿ ಪಾಪ ನಮಗೂ ನಮ್ಮ ನಿರ್ದೇಶಕರಿಗೆಲ್ಲರಿಗೂ ಫೋನ್ ಮಾಡಿ, ನಮ್ಮ ಮಾನ್ಯ ಸಚಿವರು ಸುಧಾಕರ್ ಸರ್ ಸಮೇತ ನನಗೆ ಎರಡು ಮೂರು ಸರಿ ಫೋನ್ ಮಾಡಿ ಸಂಘ ಆಗಲೇಬೇಕಪ್ಪ ಅಂತ ಹೇಳಿದ್ರು. ಅವೆಲ್ಲ ನಾವು ಆಡಳಿತ ಮಂಡಳಿಯವರೆಲ್ಲ ತೀರ್ಮಾನ ಮಾಡಿ ಇದನ್ನು ಮಾಡಿದ್ವಿ. ಅವತ್ತು ನಾನು ಸಹ ಪ್ರಾರಂಭ ದಿವಸ ಬರಬೇಕಾಗಿತ್ತು. ಅವತ್ತು ಬೇರೆ ಕಾರ್ಯಕ್ರಮ ಇರೋದ್ರಿಂದ ಬರೋಕ್ಕಾಗಲಿಲ್ಲ. ಸುಮಾರು ಸರಿ ಈ ಕಡೆ ಬರೋಣ ಬರೋಣ ಅಂದ್ರೆ ಆಗಲಿಲ್ಲ. ಆದರೆ ಕೇವಲ ಒಂದು ಆರೇಳು ತಿಂಗಳೊಳಗೇನೆ, ಇಷ್ಟು ನಾಲ್ಕನೇ ತಿಂಗಳು ನಾಲ್ಕು ತಿಂಗಳೊಳಗೆ ಇಷ್ಟೊಂದು ಯೋಜನೆಗಳನ್ನು ಸಂಘಕ್ಕೆ ನನ್ನ ಲೆಕ್ಕ ನಮ್ಮ ಶಿವಮೊಗ್ಗ ಒಕ್ಕೂಟದಲ್ಲಿ ಯಾವುದೂ ಇಲ್ಲ ಅನ್ಸುತ್ತೆ. ನಾಲ್ಕು ತಿಂಗಳೊಳಗೆ ಇಂಥ ಇಷ್ಟು ಜಲ್ದಿ ನಿಮಗೆ ಆರು ಆರು ಲಕ್ಷ ಎಂಬತ್ತೈದು ಸಾವಿರ ರೂಪಾಯಿ ಖರ್ಚು ಮಾಡಿ ಒಂದು ಯೋಜನೆಯನ್ನು ಕೊಟ್ಟಿರ್ತಕ್ಕಂಥದ್ದು ನನ್ನ ಲೆಕ್ಕ ಇದು ರೆಕಾರ್ಡ್ ಅನ್ಸುತ್ತೆ. ಚಿತ್ರದುರ್ಗ ನಮ್ಮ ಒಕ್ಕೂಟದಲ್ಲಿ ಯಾರಿಗೂ ಕೊಟ್ಟಿಲ್ಲ. ಅಂದರೆ ಯಾಕೆ ಕೊಟ್ಟಿದ್ದೀವಿ ಅಂದರೆ ನೀವು ಅಷ್ಟು ಕರೆಕ್ಟಾಗಿದ್ದೀರ, ಅಷ್ಟು ಚೆನ್ನಾಗಿ ಸ್ಪಂದಿಸಿದ್ರೆ, ಅಷ್ಟು ಆಸಕ್ತಿ ಇದೆ ಅಂತ. ಅದಕ್ಕೆ ಫಸ್ಟ್ನೇದಾಗಿ ನಿಮ್ಗೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಯಾಕೆಂದರೆ ಎಷ್ಟು ಜನ ತಲುಪ್ತಾನಲ್ಲ, ನಮ್ಮ ಡೈರೆಕ್ಟರ್ ಫೋನ್ ಮಾಡ್ತಿದ್ರು, ಸಾರ್ ಅವ್ರು ಭಾಳ ಅವಸರ ಮಾಡ್ತಿದ್ದಾರೆ, ಅರ್ಜೆಂಟ್ ಮಾಡ್ತಿದ್ದಾರೆ, ಕೊಡ್ಬೇಕಂತ. ಇನ್ನು ಮೊನ್ನೆ ಮೊನ್ನೆ ಓಪನ್ ಮಾಡಿದ್ರೆ ನಮ್ಗೆ ಇನ್ನೂ ಮರ್ತೋಗಿಲ್ಲ, ಇವಾಗ ಅಷ್ಟು.
ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಪೊಲೀಸರ ಬಲೆಗೆ ಬಿದ್ದ ಖತರ್ನಾಕ್ ಕದೀಮ. ಮೊಳಕಾಲ್ಮೂರಿನಲ್ಲಿ ಬ್ಯಾಂಕುಗಳಿಂದ ಹಣ ಡ್ರಾ ಮಾಡಿಕೊಂಡು ಬರುತ್ತಿದ್ದ ಗಮನ ಬೇರೆಡೆಗೆ ಸೆಳೆದು ಹಣ ದೋಚಿ ಪರಾರಿಯಾಗುತ್ತಿದ್ದ ಓರ್ವ ಆರೋಪಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಭದ್ರಾವತಿ ಮೂಲದ ಸೂರ್ಯ ಕದಿಯಲು ಬಂಧಿತ ಆರೋಪಿ. ಬ್ಯಾಂಕ್ನಿಂದ ಹಣ ಪಡೆದು ವಾಪಸ್ಸಾಗುತ್ತಿದ್ದ ವ್ಯಕ್ತಿಗಳನ್ನೇ ಈತ ಟಾರ್ಗೆಟ್ ಮಾಡುತ್ತಿದ್ದ. ಬಂಧಿತನಿಂದ ನಾಲ್ಕು ಲಕ್ಷ ರೂಪಾಯಿ ಹಣ ವಶಕ್ಕೆ ಪಡೆದಿದ್ದಾರೆ.
ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಶ್ರೀಮಾತೆ ಶಾರದಾದೇವಿಯವರು ತಾಯ್ತನದ ಬೆಳಕು ಎಂದು ಬೆಂಗಳೂರಿನ ನಿವೃತ್ತ ಕನ್ನಡ ಪ್ರಾಧ್ಯಾಪಕರಾದ ಮುರಳೀಧರ್ ಅಭಿಪ್ರಾಯಪಟ್ಟಿದ್ದಾರೆ. ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಶ್ರೀಮಾತೆ ಶಾರದಾದೇವಿಯವರ ನೂರ ಎಪ್ಪತ್ಮೂರನೇ ಜಯಂತ್ಯುತ್ಸವ ಪ್ರಯುಕ್ತ ಆಯೋಜಿಸಿದ್ದ ವಿಶೇಷ ಸತ್ಸಂಗದ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಅವರು ಮಾತನಾಡಿದರು. ಅನಂತರೂಪಿಣಿ ಅನಂತ ಗುಣವತಿಯಾಗಿ ಶ್ರೀರಾಮಕೃಷ್ಣರು ಹೇಳಿದಂತೆ ಸಾಕ್ಷಾತ್ ಜ್ಞಾನದಾಯಿಕಿಯಾದ ಶ್ರೀ ಶಾರದಾದೇವಿಯವರು ಮಾತೃತ್ವದ ಸಹಕಾರ ಮೂರ್ತಿಯಾಗಿದ್ದು ಅವರು ಶಿಷ್ಯರು ಮತ್ತು ದುಷ್ಟರ ತಾಯಿಯೂ ಆಗಿದ್ರು. ಅವರ ಜೀವನ ಸಂದೇಶಗಳು ಅವರ ತಾಯ್ತನದ ಮೇಲೆ ಬೆಳಕು ಚೆಲ್ಲುತ್ತವೆ ಎಂದಿದ್ದಾರೆ. ಈ ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಭಜನೆ ಮತ್ತು ದಿವ್ಯಾತ್ರೆಯರಿಗೆ ಮಂಗಳಾರತಿ ನಡೆಯಿತು. ಜಯಂತ್ಯುತ್ಸವ ಸತ್ಸಂಗದಲ್ಲಿ ಮಾತಾಜಿ ತ್ಯಾಗಮಯಿ, ವೀರೇಶ್, ಮಹೇಶ್, ನೇತಾಜಿ ಪ್ರಸನ್ನ, ಬಸವರಾಜ್, ಗೀತಾ ನಾಗರಾಜ್, ಜಗದಾಂಬ.
ಹೊತ್ಕೊಂಡಿರುತ್ತೆ.
ಅಂತ ಅನ್ಕೊಳ್ಳಿ.
ಸಾಕಷ್ಟು ಸಂಖ್ಯೆಯ ಭಕ್ತಾದಿಗಳು ಹಾಜರಿದ್ದರು.
ಅಂತ ಹೊತ್ಕೊಂಡಿದೆ ಅಂತಾದ್ರೆ, ಇವರು ಶಾರದಾದೇವಿಯವರು ಹೊದ್ದ ವಸನ ಯಾವುದು ಅಂದ್ರೆ ಸಂಕಟಗಳ ವನವಸನ. ಸಂಕಟಗಳು ಎಂಬ ವನ ಇದೆಯಲ್ಲ, ಅಂಥ ವಸ್ತ್ರವನ್ನ ಹೊತ್ತು ಅವರು ಏನಾದರು ಅಂದ್ರೆ ಹುಟ್ಟು ನಿಂತ ಶಿಖರಗಳು, ಅದರ ಮಧ್ಯದಿಂದಲೇ ಮೇಲೆ ಎದ್ದವರು ಅನ್ನೋದು ಇದು.
ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ನಾಯಕನಹಟ್ಟಿ ಹೋಬಳಿಯ ಅಬ್ಬೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತೊರೆಕೊಲಮನಹಳ್ಳಿ ಗ್ರಾಮದಲ್ಲಿ ಮಂಗಳವಾರ ಶ್ರೀ ಬಸವೇಶ್ವರ ಸ್ವಾಮಿ ರಥೋತ್ಸವ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ಜರುಗಿತು. ತೊರೆಕೊಲಮನಹಳ್ಳಿ ಗ್ರಾಮದ ಶ್ರೀ ಬಸವೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ದೀಪಾರಾಧನೆ, ಪಾದಗಟ್ಟೆವರೆಗೆ ಸ್ವಾಮಿಯ ಪಲ್ಲಕ್ಕಿ ಉತ್ಸವದೊಂದಿಗೆ ವಿಶೇಷ ಪೂಜೆ ನೆರವೇರಿಸಲಾಯಿತು. ಬೆಳಗ್ಗೆ ಕಳಸ ಪೂಜೆ ನೆರವೇರಿಸಿದ ಭಕ್ತರು ಧ್ವಜ ಹಾಗೂ ನಾನಾ ಬಣ್ಣಗಳ ಹೂಗಳಿಂದ ರಥವನ್ನು ವಿಶೇಷವಾಗಿ ಅಲಂಕರಿಸಿ ಸ್ವಾಮಿ ಬಸವೇಶ್ವರ ಉತ್ಸವ ಮೂರ್ತಿಯನ್ನ ದೇವಸ್ಥಾನದಿಂದ ತಂದು ರಥೋತ್ಸವದಲ್ಲಿ ಕೂರಿಸಿ ಪ್ರತಿಷ್ಠಾಪಿಸಲಾಯಿತು. ಶ್ರೀ ಬಸವೇಶ್ವರ ಸ್ವಾಮಿ ರಥೋತ್ಸವಕ್ಕೆ ಗ್ರಾಮದ ಹುಗಿಗೌಡ್ರು ಕಲ್ಲೇಶ್ವರ ಮನೆಯಿಂದ ಬಲಿಹನ್ನ ತರಲಾಯಿತು. ರಥೋತ್ಸವ ಮುನ್ನ ಮುಕ್ತಿ ಬಾವುಟ ಹರಾಜು ಪ್ರಕ್ರಿಯೆ ನಡೆಯಿತು. ಗ್ರಾಮದ ಎಲ್ಐಸಿ ರಾಜಣ್ಣ ಹದಿನೆಂಟು ಸಾವಿರದ ಐನೂರು ಮುಕ್ತಿ ಬಾವುಟವನ್ನು ಪಡೆದುಕೊಂಡರು. ರಥೋತ್ಸವಕ್ಕೆ ಮಹಾಮಂಗಳಾರತಿ ನಂತರ ಗ್ರಾಮಸ್ಥರು ರಥೋತ್ಸವಕ್ಕೆ ಚಾಲನೆ ನೀಡಲಾಯಿತು. ಶಿಕ್ಷಕ ಮಹಂತೇಶ್ ಮಾತನಾಡಿದರು. ಶ್ರೀ ಬಸವೇಶ್ವರ ಸೇವಾ ಸಮಿತಿಯ ಟಿ ಚಂದ್ರಶೇಖರ್, ಸಭಾಪತಿ ತಿಪ್ಪೇಸ್ವಾಮಿ, ಗಂಗಪ್ಪ, ಜಯಣ್ಣ, ತಿಪ್ಪಣ್ಣ, ತಾತಪ್ಪ, ವಿರೂಪಾಕ್ಷಪ್ಪ, ತೊರೆಕೋಲಮನಹಳ್ಳಿ ಗ್ರಾಮಸ್ಥರು ಹಾಗೂ ವಿವಿಧ ಹಳ್ಳಿಗಳ ಭಕ್ತಾದಿಗಳು ಮತ್ತಿತರರು ಹಾಜರಿದ್ದರು.
ಇದು ಇದು ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ನಾಯಕನಹಟ್ಟಿ ಹೋಬಳಿ ತೊರೆಕೋಲನಹಳ್ಳಿ ಗ್ರಾಮ. ಇದು ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ನಾಯಕನಹಟ್ಟಿ ಹೋಬಳಿಯ ಒಂದು ಗಡಿ ಭಾಗದಲ್ಲಿರ್ತಕ್ಕಂಥ ಗ್ರಾಮ. ಇಲ್ಲಿ ಎರಡು ಮುಖ್ಯವಾಗಿರ್ತಕ್ಕಂಥ ದೇ ದೇವಾಲಯಗಳಿವೆ. ಒಂದು ಮಾರಿಕಾಂಬ ಮತ್ತು ಬಸವೇಶ್ವರ ದೇವಸ್ಥಾನ. ಸೊ ಈ ಬಸವೇಶ್ವರ ದೇವಸ್ಥಾನವನ್ನು ಸುಮಾರು ಐವತ್ತು ವರ್ಷಗಳಿಂದ ತಲತಲಾಂತರವಾಗಿ ಮಾಡ್ಕೊಂಡ್ ಬಂದಿದ್ವಿ. ಇದನ್ನ ಸಾಮಾನ್ಯವಾಗಿ ನಾವು ಬಸವನ ಜಯಂತಿಯಲ್ಲಿ ಹಮ್ಮಿಕೊಳ್ತಾ ಇದ್ವಿ. ಆದರೆ ಈ ಎಲ್ಲ ಗ್ರಾಮಸ್ಥರ ಒತ್ತಾಯದ ಮೇರೆಗೆ ಕಾರ್ತಿಕ ಮಾಸದಲ್ಲಿ ನಮ್ದು ಯಾವುದೇ ಹಬ್ಬ ಇಲ್ಲ ಅಂತ ಡಿಸೈಡ್ ಮಾಡ್ಕೊಂಡು ಪ್ರತಿ ವರ್ಷ ಕಾರ್ತಿಕ ಮಾಸದಲ್ಲಿ ಇದನ್ನ ಆಚರಣೆ ಮಾಡೋಕಂತ ಡಿಸೈಡ್ ಮಾಡಿ ಈ ವರ್ಷ ಅದ್ದೂರಿಯಾಗಿ ಇದನ್ನ ಆಚರಣೆ ಮಾಡ್ತಾ ಇದ್ವಿ. ಪ್ರತಿ ವರ್ಷ ಕಾರ್ತಿಕ ಮಾಸದಲ್ಲಿ ಈ ಹಬ್ಬವನ್ನು ಆಚರಣೆ ಮಾಡ್ತೀವಿ ಅಂತ ಹೇಳ್ತಾ ಎಲ್ಲಾ ಗ್ರಾಮಸ್ಥರು ಸಮೇತ ಇದಕ್ಕೆ ಸಹಕಾರ ಕೊಟ್ಟಂತ ಎಲ್ರಿಗೂ ಸಮೇತ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ.
ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಅಕ್ರಮ ದಂಧೆಗಳಿಗೆ ಕಡಿವಾಣ ಹಾಕಿ ಚಿತ್ರದುರ್ಗದ ಐತಿಹಾಸಿಕ ಕೋಟೆ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಈಸ್ಪೀಟ್, ಗಾಂಜಾ ಸೇರಿದಂತೆ ಅಕ್ರಮ ದಂಧೆಗಳು ಹೆಚ್ಚಾಗುತ್ತಿದ್ದು, ಇದಕ್ಕೆ ಕಡಿವಾಣ ಹಾಕುವಂತೆ ಒತ್ತಾಯಿಸಿ ಕರುನಾಡ ವಿಜಯ ಸೇನೆಯಿಂದ ಜಿಲ್ಲಾಧಿಕಾರಿ ಕಚೇರಿ ಬಳಿ ಪ್ರತಿಭಟನೆ ನಡೆಸಲಾಯಿತು. ಕೋಟೆಗೆ ರಕ್ಷಣೆ ಇಲ್ಲದಂತಾಗಿದೆ ಎಂದು ಆರೋಪಿಸಿದ ಸೇನೆಯು ಜಿಲ್ಲಾಡಳಿತ ಈ ಬಗ್ಗೆ ಗಮನಹರಿಸಿ ರಕ್ಷಣೆ ಒದಗಿಸಬೇಕು ಎಂದು ಆಗ್ರಹಿಸಿದೆ.
ಬೇಕು. ಐತಿಹಾಸಿಕ ಕೋಟೆಯ ಬತಾರಿಗಳನ್ನು ಒತ್ತುವರಿ ಮಾಡಿರುವ ಭೂಗಳ್ಳರಿಗೆ ಹೇಳಿ ಧಿಕ್ಕಾರ. ಐತಿಹಾಸಿಕ ಬತೇರಿಗಳನ್ನು ಒತ್ತುವರಿ ಮಾಡಿರುವ ಭೂಗಳ್ಳರಿಗೆ ಹೇಳಿ ಧಿಕ್ಕಾರ. ನಾಡದ್ರೋಹಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು. ಐತಿಹಾಸಿಕ ಬತೇರಿಗಳನ್ನು ಒತ್ತುವರಿ ಮಾಡಿರುವ ಭೂಗಳ್ಳರಿಗೆ ಹೇಳಿ ಧಿಕ್ಕಾರ. ಕರುನಾಡ ವಿಜಯ ಸೇನೆ ಹೋರಾಟ.
ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಸಿಮೆಂಟ್ ಬ್ಲಾಕಿನ ಧೂಳಿನಿಂದ ಹಾಳಾದ ತೋಟ, ಕಂಗಾಲಾದ ರೈತ. ಹಿರಿಯೂರಿನ ಸೋಮೇರಹಳ್ಳಿಯಲ್ಲಿ ಜೆಡಿಎಸ್ ಜಿಲ್ಲಾಧ್ಯಕ್ಷ ಜಯಣ್ಣ ಅವರಿಗೆ ಸೇರಿದ ಆಕ್ಸಿಸ್ ಸಿಮೆಂಟ್ ಬ್ಲಾಕ್ ತಯಾರಿಸುವ ಘಟಕದ ಧೂಳಿನಿಂದ ಸುತ್ತಮುತ್ತಲಿನ ತೋಟಗಳ ಬೆಳೆಗಳಿಗೆ ಹಾನಿಯಾಗುತ್ತಿದ್ದು, ಕೂಡಲೇ ಜಿಲ್ಲಾಡಳಿತ ಕ್ರಮ ಕೈಗೊಳ್ಳಬೇಕು ಎಂದು ದಲಿತ ಮುಖಂಡ ಶ್ರೀನಿವಾಸ್ ಒತ್ತಾಯಿಸಿದ್ದಾರೆ. ಅಡಿಕೆ ತೋಟದ ಮಾಲೀಕ ಸೋಮಣ್ಣ ಅವರು ತಮ್ಮ ಗಿಡಗಳಿಗೆ ತೊಂದರೆಯಾದರೆ ಸುಮ್ಮನಿರುವುದಿಲ್ಲ ಎಂದು ಎಚ್ಚರಿಕೆ ನೀಡಿದ್ದಾರೆ. ಆದರೆ ಘಟಕದವರು ನಿರ್ಲಕ್ಷ್ಯ ತೋರಿದ್ದಾರೆ ಎಂದು ಅವರು ಆರೋಪಿಸಿದ್ದಾರೆ.
ಅಡಿಕೆ ಗಿಡ ಫಸಲಿ ಬಂದೈತೆ, ಅವ್ನು ಹಾಳಾಗೋದೇನು ಅವ್ನು ಕೊಡಲ್ಲ, ಯಾರು ಕೊಡಲ್ಲ, ಯಾರು ಕೊಡಲ್ಲ, ಯಾರು ಕೊಡಲ್ಲ, ರೈತ ಹಾಳಾಗೋಗೋದು.
ಹೌದಾ?
ಇನ್ನೇನಿದ್ರು ಯಾರನ್ನ ಅಧಿಕಾರಿಗಳೇ ಅದನ್ನ ತಗೊಂಡು ಅದನ್ನ.
ಹಿಂದೆ ಏನು ಕಂಪ್ಲೇಂಟ್ ಮಾಡಿದ್ರಾ ಯಾರಿಗಾನ ತಹಶೀಲ್ದಾರ್?
ನಾವು ಒಂದ್ಸರಿ ವಾರ್ನಿಂಗ್ ಕೊಟ್ಟಿದ್ದೆ ಆ ಫ್ಯಾಕ್ಟರಿಗೆ, ನೋಡ ಭಾರಿ ಧೂಳಾಗತ್ತೆ, ಏನಾನ ನನ್ನ ಅಡಿಕೆ ಗಿಡ ಏನಾನ ಇದಾಗ್ಬಿಡ್ತು ಅಂದ್ರೆ ನಾನು ನಿಜವಾಗ್ಲೂ ಬಿಡಲ್ಲ ನೋಡು ಅಂತ ಹೇಳಿದ್ದೆ.
ಹಾಂ, ಫ್ಯಾಕ್ಟ್ರಿ. ಹ್ಞೂ.
ಅವ್ನು ನನಗೆ ಏನದು ಇದಕ್ಕೆ ಮತ್ತೆ ಕೊಡಲಿಲ್ಲ.
ಅಲ್ಲ, ದೂರು ಏನಾನ ತಹಶೀಲ್ದಾರು, ಜಿಲ್ಲಾಧಿಕಾರಿ ಕೊಟ್ಟಿಲ್ಲ.
ಇಲ್ಲ ಇಲ್ಲ, ತಹಸೀಲ್ದಾರ್ಗೆ ಅವ್ರಿಗೆ ಏನು ದೂರು ಕೊಡಲಿಲ್ಲ ನಾವು.
ಅದೇ ಅದೇ ಇವತ್ತು ನಮ್ಮ.